ಪ್ರತಿಯೊಬ್ಬರಿಗೂ ಸೀನು ಬಂದೇ ಬರುತ್ತೆ. ಸೀನು ಬಂದಾಗ ಗಾಳಿಯನ್ನು ಶ್ವಾಸಕೋಶಗಳಿಂದ ಮೂಗು ಮತ್ತು ಬಾಯಿಯ ಮೂಲಕ ಅರೆ ಸ್ವನಿಯಂತ್ರಿತ ಸೆಟೆತದ ಹೊರದೂಡುವಿಕೆಯಾಗಿದೆ. ಇದು ಸಾಮಾನ್ಯವಾಗಿ ಬಾಹ್ಯ ಕಣಗಳು ನಾಸಿಕದ ಲೋಳೆ ಪೊರೆಗೆ ಉಪದ್ರವ ಕೊಟ್ಟಾಗ ಉಂಟಾಗುವ ಒಂದು ಪ್ರಕ್ರಿಯೆ ಅಂತ ವೈಜ್ಞಾನಿಕವಾಗಿ ಹೇಳುವುದುಂಟು. ಆದರೆ ಸಾಧಾರಣವಾಗಿ ಊಟಕ್ಕೆ ಕೂತಾಗ ನಮ್ಗೆ ಗೊತ್ತಿಲ್ಲದೆ ತಿಳಿಯದೆ ಸೀನುವುದನ್ನ ಮಾಡಿದ್ರೆ ಅದರಿಂದ ದೋಷಗಳು ಉಂಟಾಗುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಊಟ ಮಾಡುವಾಗ ಯಾವುದಾದ್ರೂ ಕಷ್ಟಗಳನ್ನ ಎದುರಿಸುವ ಸಮಸ್ಯೆಗಳು ಬಂದಾಗ ಆಗ ಸೀನು ಬರುತ್ತದೆ. ಸೀನು ಬಂತು ಅಂದ್ರೆ ದೋಷ ಏರ್ಪಟ್ಟಂತೆಯೇ ಎಂದು ಹೇಳುತ್ತಾರೆ ಹಿರಿಯರು. ಈ ದೋಷದಿಂದ ಪರಿಹಾರ ಸೂಚಿಸುತ್ತಾರೆ. ಅದೇನಪ್ಪಾ ಅಂದ್ರೆ ನಿಮ್ಮ ಕಿರುಬೆರಳನ್ನ ನೀರಿನಲ್ಲಿ ಇಡಿ ಅಂತ. ಈ ಚಿಕ್ಕ ಕೆಲಸದಿಂದ ನಾವು ಆ ಸೀನಿನ ದೋಷದಿಂದ ಹೊರಬರುತ್ತೇವೆ. ಆದ್ರೆ ಈಗ ನಾವು ಹೇಳುತ್ತಿರುವ ಈ ಪ್ರಕ್ರಿಯೆ ಮಾಡುವುದರಿಂದ ನೀವು ಸೀನಿನ ದೋಷದಿಂದ ಹೊರಬರೋದೇ ಅಲ್ಲದೆ ಇವುಗಳಿಂದ ಒದಗುವ ದೋಷಗಳು ನಿಮಗೆ ಯಾವುವು ಕಾಡುವುದಿಲ್ಲ. ಅದೇನಪ್ಪಾ ಅಂದ್ರೆ ನೀವು ಊಟಕ್ಕೆ ಕೂತಾಗ ಊಟ ಮಾಡುವ ಮಧ್ಯದಲ್ಲಿ ಸೀನು ಬಂತು ಅಂದ್ರೆ ನಿಮ್ಮ ಪಕ್ಕ ಕೂತವರಿಗೆ ನಿಮ್ಮ ತಲೆ ಮೇಲೆ ನೀರು ಹಾಕುವಂತೆ ಹೇಳಿ. ಒಂದು ವೇಳೆ ನಿಮ್ಮ ಪಕ್ಕದಲ್ಲಿ ಯಾರು ಇರ್ಲಿಲ್ಲ ಅಂದ್ರೆ ನಿಮ್ಮ ತಲೆಯ ಮೇಲೆ ನೀವೇ ನೀರ್ ಹಾಕೊಳ್ಳಿ. ಇದರಿಂದ ಸಕಲ ದೋಷಗಳು ತೊಲಗಿ ಹೋಗುತ್ತವೆ. ಹೀಗೆ ನೀರ್ ಹಾಕೊಳ್ಳುತ್ತಾ ನಿಮ್ಮ ಇಷ್ಟ ದೈವವನ್ನ ಪ್ರಾರ್ಥಿಸಿಕೊಳ್ಳಿ. ಇದರಿಂದ ಸಕಲ ದೋಷಗಳ ನಿವಾರಣೆಯಾಗಿ ಸಕಲ ಸ್ವಪ್ರಯೋಜನಗಳು ಒದಗುತ್ತವೆ. ಈ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ಸಮಾಜದಲ್ಲಿ ಕೀರ್ತಿವಂತರಾಗ್ತೀರಾ. ಅಷ್ಟೇ ಅಲ್ಲ, ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ಇನ್ನು ಯಾವುದೇ ಆರ್ಥಿಕ ಸಮಸ್ಯೆಗಳು ಕೂಡ ಕಾಡುವುದಿಲ್ಲ. ಇದು ಒಂದು ದೋಷ ಅಂತ ಹೇಳಲಾಗುತ್ತೆ. ಈ ದೋಷ ಪರಿಹಾರಕ್ಕೆ ಈ ಒಂದು ಚಿಕ್ಕ ಉಪಾಯ ಮಾಡಿದ್ರೆ ಸಾಕು, ನೀವು ಸರ್ವಕಾಲಕ್ಕೂ ದೋಷ ನಿವಾರಣೆಯನ್ನ ಹೊಂದುತ್ತೀರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.